ಹನುಮಂತ ಸೂಪರ್ ಆಗಿ ಆವಾಜ್ ಹಾಕಿದ್ದಾನೆ ಶೋಭಾ ಅವರಿಗೆ. ಇಬ್ಬರ ನಡುವೆ ಈಗ ಮನಸ್ತಾಪ, ಜಗಳ ಮತ್ತೆ ಕೋಪವೂ ಕೂಡ ಕ್ರಿಯೇಟ್ ಆಗಿದೆ. ನಾಮಿನೇಷನ್ ಪ್ರಕ್ರಿಯೆ ಟೈಮಲ್ಲಿ ಹನುಮಂತ ಇದ್ದವನು ಶೋಭಾ ಅವರ ಹೆಸರನ್ನ ತಗೋತಾನೆ. ಲೀಡರ್ಶಿಪ್ ಸರಿಯಾಗಿ ಮೇಂಟೈನ್ ಮಾಡಿದ, ಚೆನ್ನಾಗಿ ಆಡಿಲ್ಲ, ಲೀಡರ್ಶಿಪ್ ತಗೊಂಡು ನಾವು ಪ್ರಯತ್ನವನ್ನ ಪಟ್ಟಿದ್ದು, ಮಂಜಣ್ಣ ಮತ್ತೆ ರಜತ್ ಅವರು ಪ್ಲಾನ್ ಮಾಡಿದ್ದು ಹಾಗೆ ಆಡಿದ್ದೀವಿ, ಇವರು ಲೀಡರ್ ಆಗಿ ಏನು ಕೂಡ ಪ್ರಯೋಜನ ಆಗಲಿಲ್ಲ ಅಂತ ಕೂಡ ಹನುಮಂತ ರೀಸನ್ ಅನ್ನ ಕೊಡ್ತಾನೆ, ನಾಮಿನೇಟ್ ಮಾಡ್ತಾನೆ. ಇದನ್ನ ಖಂಡಿಸಿ ಶೋಭಾ ಅವರು ಕಿರ್ಚಾಡಕ್ಕೆ ಶುರು ಮಾಡ್ತಾರೆ. ಯಾಕೆ ನನ್ನ ಒಂದು ಲೀಡರ್ಶಿಪ್ ಸರಿ ಹೋಗ್ಲಿಲ್ಲ ನಿಮಗೆ, ಹಾಗೆ ಹೀಗೆ, ನಾನು ಏನು ತಪ್ಪು ಮಾಡಿದ್ದೆ, ನಮ್ಮ ಒಂದು ಟೀಮ್ನ ಚೆನ್ನಾಗಿ ನಡ್ಸ್ಕೊಂಡು ಹೋದೆ ಅಲ್ವಾ, ಏನಕ್ಕೆ ಇಷ್ಟ ಆಗಲಿಲ್ಲ, ಹಾಗೆ ಹೀಗೆ ಅಂತ ಶೋಭಾ ಕೂಡ ಕೇಳೋಕ್ಕೆ ಶುರು ಮಾಡಿದ್. ನನಗೆ ಅನಿಸ್ತು, ನಾನು ಹೇಳಿದೆ. ಹನುಮಂತ ಹೇಳಿದಂಥ ಒಂದು ರೀಸನನ್ನು ಉಗ್ರ ಮಂಜು ಅವರು ಕೂಡ ಒಪ್ಕೋತಾರೆ. ನಂತರದಲ್ಲಿ ಬಾಣವನ್ನು ಕೂಡ ಬೀಸ್ತಾನೆ, ಆ ಒಂದು ಫೋಟೋವನ್ನ ಬಾಣಕ್ಕೆ ಹಾಕೊಂಡು ಹನುಮಂತ. ಅದನ್ನ ಖಂಡಿಸಿ ನಾನು ಹೋಗೋದಿಲ್ಲ, ಇಲ್ಲೇ ನಿಂತ್ಕೋತೀನಿ, ಹನುಮಂತ ಕೊಟ್ಟಂತ ರೀಸನ್ ಸರಿ ಇಲ್ಲ ಅಂತೆಲ್ಲ ಕೂಗಾಡೋಕ್ಕೆ ಶುರು ಮಾಡ್ತಾರೆ ಶೋಭಾ. ತಲೆ ಕೆಡಿಸ್ಕೊಳ್ಳೋದಿಲ್ಲ ಹನುಮಂತ, ತನಗೆ ಏನ್ ಬೇಕೋ ತನಗೆ ಇಷ್ಟ ಬಂದಿದ್ದು ಹೇಳ್ತಾನೆ. ನಾಮಿನೇಷನ್ ಪ್ರಕ್ರಿಯೆ ಇತ್ತು, ಹೆಸರು ಹೇಳ್ಬೇಕಿತ್ತು, ಹೆಸರು ತಗೊಂಡ ಶೋಭಾ ಅವರದ್ದು. ಫಸ್ಟ್ ಫಸ್ಟ್ ಟೈಮ್ ಅಂತ ಹೇಳ್ಬೋದು, ಸ್ವಲ್ಪ ಭಯ ಪಡ್ತಾ ಇದ್ದ ಆರಂಭದಲ್ಲಿ ಶೋಭಾ ಅವ್ರು ಬಂದಂಥ ಟೈಮ್ನಲ್ಲಿ. ಈಗ ಧೈರ್ಯವಾಗಿ ನಿಂತು ಹೇಳಿದ್ದಾನೆ, ನಾಮಿನೇಷನ್ ಅನ್ನ ಮಾಡ್ಕೊಂಡಿದ್ದಾನೆ. ನಿಜಕ್ಕೂ ಕೂಡ ಸೂಪರ್ ಅಂತಾನೆ ಹೇಳ್ಬೋದು. ನಾಮಿನೇಟ್ ಮಾಡಿರುವಂಥದ್ದು ಶೋಭಾ ಅವರನ್ನ ಮತ್ತೆ ಸುರೇಶ್ ಮಾವ್ ಇಬ್ಬರನ್ನು ಕೂಡ ಇವರ ನಾಮಿನೇಟ್ ಮಾಡಿದ್ದಾನೆ ಹನುಮಂತ. ನಿಮಗೂ ಕೂಡ ಇಷ್ಟ ಹನುಮಂತ, ತಪ್ಪದೆ ಕಮೆಂಟ್ ಮಾಡಿ.